ಸಾರಿಗೆ ನೌಕರ ಬಂಧುಗಳೇ, ಇವತ್ತು ಯುಗಾದಿ ಹಬ್ಬದ ಖುಷಿಯಲ್ಲಿ ಇಡೀ ಭಾರತ ಇದೆ. ಎಲ್ಲರೂ ಕೂಡ ತುಂಬ ನಗ್ನಗ್ತಾ ಖುಷಿ ಖುಷಿಯಾಗಿ ಹೊಸ ಹೊಸ ಬಟ್ಟೆಗಳನ್ನ ಹಾಕೊಳ್ತಾ ಯುಗಾದಿ ಹಬ್ಬವನ್ನು ಆಚರಣೆ ಮಾಡ್ತಾ ಇದೆ. ಅದರಲ್ಲಿ ಸಿಹಿ ಕಹಿ ಎರಡನ್ನೂ ಕೂಡ ಸ್ವೀಕರಿಸ್ತಾ ತಮ್ಮ ಬಾಳಲ್ಲಿ ಬರ್ತಕ್ಕಂಥ ಸಿಹಿ ಕಹಿ ಕಷ್ಟ ಸುಖ ಎರಡನ್ನೂ ಕೂಡ ಸರಿ ಸಮಾನವಾಗಿ ತಗೊಂಡು ಹೋಗ್ತೀವಿ, ನಾವು ಎಲ್ಲವನ್ನು ನಿಭಾಯಿಸ್ತೀವಿ ಅನ್ನೋ ನಿಟ್ಟಿನಲ್ಲಿ ಇವತ್ತು ಇಡೀ ದೇಶಾದ್ಯಂತ ಯುಗಾದಿ ಹಬ್ಬವನ್ನು ಆಚರಣೆ ಮಾಡ್ತಾ ಇದೆ. ಆದರೆ ನಮ್ಮ ಸಾರಿಗೆ ನೌಕರರಿಗೆ ಒಂದು ಇವತ್ತು ಕರಾಳ ದಿನ. ಯಾಕಪ್ಪ ಅಂದರೆ ಇವತ್ತೇನು ಸಾರಿಗೆ ನೌಕರರು ಬೇರೆ ನೌಕರರ ರೀತಿ ನಾವು ಕೂಡ ಬದುಕಬೇಕು, ಅವ್ರಿಗೆ ಸರಿ ಸಮಾನವಾದಂಥ ಸವಲತ್ತುಗಳು ಬೇಕು, ಅವ್ರಿಗೆ ಸರಿ ಸಮಾನವಾದಂಥ ವೇತನ ಬೇಕು ಅಂತೇಳಿ ಹೋರಾಟ ಮಾಡಿದ್ವಿ. ಇವತ್ತು ಕೆ ಎಸ್ ಆರ್ ಸಿಯಲ್ಲಿ ಐತಿಹಾಸಿಕ ಹೋರಾಟವನ್ನು ಮಾಡಿದಂಥ ಸಂದರ್ಭದಲ್ಲಿ ಆ ಹೋರಾಟ ನಂತರ ಆದಂಥ ಬೆಳವಣಿಗೆಗಳಲ್ಲಿ ಯಾರ್ಯಾರು ಈ ಒಂದು ಸಾರಿಗೆ ನೌಕರರಿಗೆ ಈ ಶೋಷಣೆಯಿಂದ ಮುಕ್ತಿ ಕೊಡಿಸ್ಬೇಕು, ಈ ಅನ್ಯಾಯದಿಂದ ನ್ಯಾಯ ಕೊಡಿಸ್ಬೇಕು ಅಂತೇಳಿ ಸಾವಿರಾರು ಜನ ಸಾರಿಗೆ ನೌಕರರು, ನೌಕರರ ಮುಖಂಡರು ಹೋರಾಟವನ್ನು ಮಾಡಿದರು. ಅವರೆಲ್ಲರನ್ನೂ ಕೂಡ ಇದೇ ಹಬ್ಬದ ಸಂದರ್ಭದಲ್ಲಿ ಜೈಲ್, ಕೆಲವರು ಜೈಲ್ ಒಳಗಡೆ ಹೋದ್ರು, ಕೆಲವರು ಹೊರಗಡೆನೆ ಬೇಲ್ ತಗೊಳ್ತಾ ವಾಪಸ್ ಬಂದರು. ಮಂಡ್ಯದಲ್ಲೂ ಕೂಡ ಈ ಒಂದು ಹೋರಾಟದ ಹಿನ್ನೆಲೆಯಲ್ಲಿ ನಾಳೆ ಹಬ್ಬ ಅನ್ನೋ ಹಿಂದ್ಲು ದಿನ ನಮ್ಮೆಲ್ಲರನ್ನೂ ಕೂಡ ಅರೆಸ್ಟ್ ಮಾಡಿದ್ರು. ಅರೆಸ್ಟ್ ಮಾಡಿ ರಾತ್ರಿ ಪೂರ್ತಿ ಜೈಲಲ್ಲಿ ಸ್ಟೇಷನಲ್ಲಿ ಇರಿಸಿದ್ರು. ನ್ಯಾಯಾಧೀಶರ ಮುಂದೆ ಪ್ರೊಡ್ಯೂಸ್ ಮಾಡಿದ್ರು. ನಮ್ಮ ಕಷ್ಟವನ್ನು ನೋಡಿ ನಮ್ಮನ್ನು ಹಬ್ಬ ಇನ್ನೇನೋ ಮುಗೀತಾ ಇದೆ ಅನ್ನೋ ಸಂಜೆ ಟೈಮ್ಗೆ ನಮ್ಮೆಲ್ಲರನ್ನು ಕೂಡ ಬಿಡುಗಡೆ ಮಾಡಿದ್ರು. ಬಂಧುಗಳೇ, ಯಾಕೆ ಈ ವಿಷಯವನ್ನು ನಾನು ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂದರೆ, ಪ್ರತಿಯೊಬ್ಬ ಸಾರಿಗೆ ನೌಕರಿಗೂ ಕೂಡ ತಮ್ಮ ಭವಿಷ್ಯವನ್ನ ಬದಲಾಯಿಸ್ಕೋಬೇಕು, ತಮ್ಮ ಮೇಲೆ ಆಗ್ತಕ್ಕಂಥ ನೋವುಗಳನ್ನು ಕೊನೆಗಾಣಿಸ್ಕೋಬೇಕು, ಬೇರೆ ಇಲಾಖೆ ನೌಕರ ರೀತಿ ಸರ್ಕಾರಿ ನೌಕರಿಗೆ ಸರಿ ಸಮಾನವಾಗಿ ನಾವು ಕೂಡ ಬದುಕಬೇಕು, ಅವರ ಹಾಗೆ ಸರಿ ಸಮಾನ ವೇತನವನ್ನು ತಗೋಬೇಕು, ಸರಿ ಸಮಾನ ಸವಲತ್ತುಗಳನ್ನ ತಗೋಬೇಕು ಅಂತೇಳಿ ಇವತ್ತೆಲ್ಲರೂ ಕೂಡ ಹೋರಾಟ ಮಾಡಿದಂಥ ಉದಾಹರಣೆ ಎಲ್ಲರೂ ನೋಡಿದ್ವಿ. ಐತಿಹಾಸಿಕ ಹೋರಾಟವನ್ನು ಮಾಡಿದ್ದು ನೋಡಿದ್ದೀವಿ. ಆ ಐತಿಹಾಸಿಕ ಹೋರಾಟವನ್ನು ಹಾಳು ಮಾಡಿದವ್ರನ್ನು ಕೂಡ ನಮ್ಮ ಕಣ್ಮುಂದೆ ನೋಡಿದ್ದೀವಿ. ಯಾರ್ಯಾರು ನಮ್ಮ ಜೊತೆಲಿದ್ದಂಥವ್ರು ಹೇಗೆ ಹೇಗೆ ಈ ಒಂದು ಹೋರಾಟವನ್ನು ದಿಕ್ತಪ್ಪಿಸ್ಬೋದೋ ಹಾಗೆಲ್ಲರೂ ಮಾಡಿದ್ರು. ಮಂಡ್ಯ ವಿಭಾಗದಲ್ಲಿ ಎಕ್ಸ್ಪೆಷಲಿ ಹೇಳೋದಾದ್ರೆ, ಅವತ್ತು ಈ ಹೋರಾಟವನ್ನು ಮುಂಚೂಣಿಗೆ ತಗೊಂಡು ಹೋದಂಥವ್ರನ್ನ ಮತ್ತೆ ಹೋರಾಟಕ್ಕೆ ಬೆಂಬಲ ಕೊಟ್ಟಂಥವ್ರನ್ನ ಯಾರ್ಯಾರು ಅಂತ ತಡಕಿ ಹೆಸರು ಕೊಟ್ಟು ಅವರೆಲ್ಲರನ್ನು ಕೂಡ ಬೇರೆ ಜಿಲ್ಲೆಗಳಿಗೆ ಟ್ರಾನ್ಸ್ಫರ್ ಮಾಡಿಸಿದ್ದು, ಮತ್ತೆ ಒಂದಷ್ಟು ಮೆಮೊಗಳು ಕೊಡಿಸಿದ್ದು, ಡಿಪೋ ಚೇಂಜ್ ಮಾಡಿಸಿದ್ದು, ಬೇರೆ ಬೇರೆ ವಿಭಾಗಗಳನ್ನು ನೋಡಿದ್ದು, ಎಲ್ಲವನ್ನು ಕೂಡ ನೋಡಿದ್ವಿ. ಈ ಸಂದರ್ಭದಲ್ಲಿ ನಾನು ಯಾಕೆ ಈ ವಿಷಯವನ್ನು ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂದರೆ, ಬಂಧುಗಳೇ, ಸುಮಾರು ವರ್ಷಗಳಿಂದ ನಿರಂತರವಾಗಿ ಸಾರಿಗೆ ನೌಕರ ಬದುಕಲ್ಲಿ ಬದಲಾವಣೆ ತರಬೇಕು, ಶಾಶ್ವತ ಪರಿಹಾರವನ್ನು ತರಬೇಕು ಅಂತೇಳಿ ನಿರಂತರ ಹೋರಾಟಗಳನ್ನ ಮಾಡಿದ್ವಿ. ಅವತ್ತು ರಾತ್ರಿ ಎಲ್ಲ ಪೂರ್ತಿ ಸ್ಟೇಷನ್ನಲ್ಲಿದ್ದರೂ ಕೂಡ, ನಮ್ಮೆಲ್ಲ ಮುಖಂಡರುಗಳು ಜೈಲಲ್ಲಿದ್ದರೂ ಕೂಡ, ಸಾಕಪ್ಪ ಅನುಭವಿಸಿದ್ವಿ ನೋವುಗಳನ್ನ ಬೇಡ ಅಂತೇಳಿ ಯಾರು ಕೂಡ ಮನೇಲಿ ಕೂತಾರೆ. ಇವತ್ತಿನವರೆಗೂ ಕೂಡ ಈ ಒಂದು ಸಾರಿಗೆ ನೌಕರಿಗೆ ಏನಾದರೂ ನಾವು ಕೊಟ್ಟೇ ಕೊಡಬೇಕು, ಕೊಡ್ದೇನೆ ಹೋಗ್ಬಾರ್ದು ಅಂತೇಳಿ ಅಷ್ಟೆಲ್ಲ ನೋವುಗಳನ್ನ ಅನುಭವಿಸಿದ್ರು ಕೂಡ ಪದೇ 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 ನಮ್ಮ ಇತಿಮಿತಿನಲ್ಲಿ ಹೋರಾಟಗಳನ್ನ ಮಾಡ್ಕೊಳ್ತಾ ಬರ್ತಾ ಇದ್ದೀವಿ. ಯಾಕೆ ಅಂದರೆ ಇವತ್ತೇನು ರಾಜ್ಯ ಸರ್ಕಾರ ನಮ್ಮ ಮನವಿಗೆ ಹೋಗೊಟ್ಟು ಪ್ರಣಾಳಿಕೆಯಲ್ಲಿ ಸಾರಿಗೆ ನೌಕರಿಗೆ ಸರ್ಕಾರಿ ನೌಕರಿಗೆ ಸರಿಸಮಾನ ವೇತನವನ್ನ ಕೊಡ್ತೀವಿ ಅಂತೇಳಿ ಭರವಸೆಯನ್ನ ದಾಖಲು ಮಾಡಿದ್ದಾರೆ. ಅದನ್ನ ಜಾರಿ ಮಾಡಿಸುವಂತ ಜವಾಬ್ದಾರಿನ ಈ ಒಂದು ಇಲಾಖೆ ಒಳಗಡೆ ಇರ್ತಕ್ಕಂಥ ಸಂಘದ ನೌಕರರು ಮತ್ತೆ ನೌಕರನ್ನ ಪ್ರತಿಬಿಂಬಿಸ್ತಕ್ಕಂಥ ಪ್ರತಿಯೊಬ್ಬ ಮುಖಂಡನು ಕೂಡ ಹೌದು ಸರ್ಕಾರ ಪ್ರಣಾಳಿಕೆ ಕೊಟ್ಟಿದೆ, ಅದು ಕೊಡೋದ್ರಿಂದ ನಾವೆಲ್ಲರೂ ಕೂಡ ಚೆನ್ನಾಗಿರ್ತೀವಿ ಅಂತ ಅನ್ನೋದಾದ್ರೆ ಅವರೆಲ್ಲರೂ ಕೂಡ ಒಮ್ಮತದಿಂದ ಬೇಸರತ್ತಾಗಿ, ನಿಮಗ್ ಬೇಕೋ ಬೇಡವೋ ಬೇಸರತ್ತಾಗಿ ನಾವು ಕೇಳಲ್ಲ, ನಿಮ್ಮನ್ನ ಇಂಥದ್ದು ಕೊಡಿ ಅಂತ ಕೇಳಲ್ಲ. ಯಾಕೆ ಅಂತಂದ್ರೆ ಕಾರಣಗಳನ್ನ ಬೇಕಾದಷ್ಟು ಹೇಳ್ತೀರಿ. ನಮ್ಮ ಇಲಾಖೆ ಸರ್ಕಾರ ಆರ್ಥಿಕ ಸಂಕಷ್ಟದಲ್ಲಿದೆ ಅಂತ ಕೆಲವರು ಹೇಳ್ತಾರೆ. ಇನ್ನು ನಮ್ಮ ಮುಖಂಡರುಗಳೇ ಹೇಳ್ತಾರೆ, ಈಗಾಗಲೇ ಇಲಾಖೆಗೆ ದುಡ್ಡು ಬೇಕು ಅಂತೇಳಿ ಬಸ್ ಸ್ಟ್ಯಾಂಡ್ಗಳನ್ನ ಮತ್ತೊಂದು ಮಗ್ದೊಂದುಗಳನ್ನ ಅಡ ಇಟ್ಬಿಟ್ಟು ದುಡ್ಡು ತಂದದೆ. ಇನ್ ಮತ್ತೆ ನಾವೇನಾದ್ರೂ ದುಡ್ಡನ್ನ ಸರ್ಕಾರದ ಹತ್ರ ಕೇಳಕ್ ಹೋದ್ರೆ ಅವರು ಸಾರಿಗೆ ನೌಕರರನ್ನ ಅಡ ಇಟ್ಟು ಸಾರಿಗೆ ನೌಕರರನ್ನ ಬಿಟ್ಟು ಅವ್ರ ಮೇಲೆ ನಾವು ಸಾಲ ತರಬೇಕಾಗತ್ತೆ ಅಂತ ಕೆಲವರೆಲ್ಲ ನಮ್ಮ ಸಂಘಟನೆ ಮುಖಂಡರುಗಳು ಮಾತಾಡೋದನ್ನ ನಾವೆಲ್ಲರೂ ಕೂಡ ಕೇಳಿದ್ವಿ. ನಮ್ಮ ಸಂಘಟನೆ ಮುಖಂಡರುಗಳ ಕೆಲಸ ಸರ್ಕಾರ ಹೆಂಗಿದೆ, ಅದು ಹೇಗ್ ನಡೀತಾ ಇದೆ ಅನ್ನೋದಲ್ಲ. ನಾವು ಸಾರಿಗೆ ನೌಕರ ಪರವಾಗಿ ಕೆಲಸ ಮಾಡ್ಲಿಕ್ಕೆ ಸಂಘ ಕಟ್ಕೊಂಡಿರೋದು. ನಮ್ಮ ನೌಕರಿಗೆ ಏನ್ ಕೊಡಿಸ್ಬೇಕು ಅಂತೇಳಿ. ಇವತ್ತು ರಾಜ್ಯ ಸರ್ಕಾರಿ ನೌಕರು ಲಕ್ಷಾಂತರ ಕೋಟಿ ಹಣವನ್ನ ಸರ್ಕಾರದಿಂದ ಪಾವತಿ ಮಾಡಿಸ್ಕೊಂಡು ಏಳನೇ ವೇತನ ಜಾರಿ ಮಾಡ್ತು. ಹಾಗಾದ್ರೆ ಅವರೆಲ್ಲ ಸಂಪಾದನೆ ಮಾಡಿದ ದುಡ್ಡ ಅವ್ರು ಇಸ್ಕೊಳ್ಳೇ ಇಲ್ವಾ? ಅವರು ಕೊಡ್ಲೇ ಇಲ್ವಾ ಸರ್ಕಾರ? ಇವತ್ತು ಕೆ ಬಿ ನಲವತ್ತು ಸಾವಿರ ಕೋಟಿ ಲಾಸ್ ಅಲ್ಲಿದೆ ಅಂತೇಳಿ ಕೇಳ್ಪಟ್ಟಿದ್ದು. ಅವ್ರು ಯಾವತ್ತಾದ್ರೂ ಸರ್ಕಾರಕ್ಕೆ ಲಾಸ್ ಆಗಿದೆ, ಸರ್ಕಾರದಲ್ಲಿ ದುಡ್ಡಿಲ್ಲ, ನಮ್ಗೆ ಸಂಬಳ ಕೊಡ್ಬೇಡಿ ಅಂತ ಹೇಳಿದ್ರ? ದುರ್ದೈವ ಎಂತದ್ರಿ. ಕೆ ಎಂ ಎಫ್ ಅಲ್ಲಿ ಡೈರಿಲಿ ಕೆಲಸ ಮಾಡೋರಿಗೆ ಸೆವೆಂತ್ ಪೇ ಸ್ಯಾಲ್ರಿ ಸಿಗುತ್ತೆ. ಅಲ್ಲಿರ್ತಕ್ಕಂಥ ಮುಖಂಡರು, ಸಂಘಟನೆ ಮುಖಂಡರುಗಳು ಆ ನಿರಂತರ ಪ್ರಯತ್ನದಿಂದ ಆ ಒಂದು ಸೌಲಭ್ಯನ ಕೊಡಿಸ್ತಾರೆ. ಇವತ್ತು ದೇವಸ್ಥಾನದಲ್ಲಿ ಗಂಟೆ ಹೊಡೆಯೋರ್ಗೆ ಏಳನೇ ವೇತನ ಜಾರಿ ಆಗುತ್ತೆ. ಜೊತೆಗೆ ಎಲ್ಲರಿಗೂ ಕೂಡ ಯಾರ್ಯಾರು ಇದರಲ್ಲಿ ಪ್ರಾಮಾಣಿಕ ಹೋರಾಟಗಳನ್ನ ಮಾಡಿದಾರೋ ಅವರೆಲ್ಲರಿಗೂ ಕೂಡ ಅದರ ಹೋರಾಟದ ಫಲವನ್ನ ಉಂಡಿದ್ದಾರೆ. ಆದರೆ ದುರಂತ ಈ ಒಂದು ಸಾರಿಗೆನಲ್ಲಿ, ಈ ಕೆ ಎಸ್ ಆರ್ ಸಿನಲ್ಲಿ ಒಂದು ಒಬ್ರು ಹೋರಾಟ ಮಾಡಿ ಸಾರಿಗೆ ನೌಕರಿಗೆ ಏನಾದರೂ ಕೊಡಿಸ್ಬೇಕು ಅಂತ ಹೋದ್ರೆ ಇನ್ನೊಬ್ರು ಆ ಹೋರಾಟಕ್ಕೆ ಕಲ್ಲು ಹಾಕೋ ಕೆಲಸವನ್ನ ಮಾಡ್ತಾರೆ.
ಮಂಡ್ಯದಲ್ಲೂ ಹಾಗೇನೆ ಮಾಡಿದ್ದು. ಕಳೆದ ಬಾರಿ ಹೋರಾಟ ಮಾಡೋ ಸಂದರ್ಭದಲ್ಲಿ ನಾವೆಲ್ಲರೂ ಹೋರಾಟ ಮಾಡ್ತಾ ಇದ್ರೆ ಹೋರಾಟ ಮಾಡೋರು ಯಾರ್ಯಾರು ಅಂತೇಳಿ ಒಬ್ಬ ಹೋರಾಟದ ಮುಖಂಡತ್ವ ವಹಿಸ್ಕೊಂಡಿರ್ತಕ್ಕಂಥ ಸಂಘದ ಪ್ರತಿನಿಧಿ ಅವ್ನು ಲಿಸ್ಟ್ ಮಾಡ್ಕೊಡ್ತಾನೆ, ಇಂತಿಂಥವ್ರನ್ನ ಮಾಡಿ ಅಂತೇಳಿ. ಇಂಥ ಇಬ್ಬಂಗಿತನದ ಸಂಘಟನೆಗಳನ್ನ, ಈ ತರ ದ್ವಂದ್ವ ನಿಲುವಿರ್ತಕ್ಕಂಥ ಹದಿನಾರಲ್ಲ ಹದಿನೆಂಟಲ್ಲಿ ಎಷ್ಟು ಸಂಘಟನೆಗಳಿದ್ದು ತಾನೇ ನಮ್ಮ ರಕ್ಷಣೆ ಮಾಡೋಕ್ಕಾಗತ್ತ? ಅದಕ್ಕೆ ಬಂಧುಗಳೇ, ನಾನು ತಮ್ಮೆಲ್ಲರಲ್ಲೂ ಕೂಡ ರಿಕ್ವೆಸ್ಟ್ ಮಾಡೋದಿಷ್ಟೇ, ಇಲಾಖೆ ಒಳಗಡೆ ಹದಿನಾರಲ್ಲ ಮೂವತ್ತು ಸಂಘಟನೆಗಳಾದ್ರೂ ಕೂಡ ಯಾವುದೇ ಕಾರಣಕ್ಕೂ ಸಾರಿಗೆ ನೌಕರನ್ನ ಬದಲಾಯಿಸಕ್ಕಾಗಲ್ಲ. ಸಾರಿಗೆ ನೌಕರರಿಗೆ ರಕ್ಷಣೆ ಕೊಡಲಿಕ್ಕೆ ಸಾಧ್ಯ ಇಲ್ಲ. ನಾವೆಲ್ಲರೂ ಕೂಡ ಇವತ್ತೇನು ರಾಜ್ಯ ಸರ್ಕಾರದಲ್ಲಿ ಸರ್ಕಾರಿ ನೌಕರರು ಚುನಾವಣೆಯನ್ನ ಮಾಡ್ತಾರೋ ಆ ರೀತಿನಲ್ಲಿ ಯಾವುದೇ ಸಂಘಗಳಿಲ್ದನೆ ಯಾರು ನೌಕರಿಂದ ಎಲೆಕ್ಟ್ ಆಡ್ ಎಲೆಕ್ಟ್ ಆಗಿ ಹೋಗ್ತಾನೋ ಅಂಥವನಿಗೆ ಮಾತ್ರ ಪ್ರಾತಿನಿಧ್ಯವನ್ನ ಮತ್ತೆ ಗೌರವವನ್ನ ಕೊಡಬೇಕು. ಸ್ವಯಂ ಘೋಷಿತ ಸಂಘಟನೆಗಳು, ಸ್ವಯಂ ಘೋಷಿತ ನಾಯಕರುಗಳನ್ನ ಎಲ್ಲರನ್ನೂ ಕೂಡ ದೂರ ಇಡುವಂತ ಕೆಲಸವನ್ನ ಮಾಡಬೇಕು. ಮತ್ತೆ ಇವತ್ತೇನು ಐದನೇ ತಾರೀಕು ಸರ್ಕಾರ ಒಂದು ಸಭೆಯನ್ನ ಕರೀತಾ ಇದೆ. ಆ ಸಭೆನಲ್ಲಿ ಪ್ರತಿಯೊಬ್ಬರು ಕೂಡ ಒಮ್ಮತದ ಒಂದು ಅಭಿಪ್ರಾಯಕ್ಕೆ ಬರಬೇಕು. ಕಳೆದ ಬಾರಿ ಸಭೆಯನ್ನು ನಾವು ನೋಡಿದೀವಿ. ಸಾಮೂಹಿಕ ನಾಯಕತ್ವ, ಎಷ್ಟೇ ಸಂಘಟನೆ ಇದ್ರೂ ಕೂಡ ನೌಕರಗೋಸ್ಕರ ನಾವೆಲ್ಲರೂ ಒಂದಾಗ್ತೀವಿ ಅಂತೇಳಿ ಮಾತಾಡಿ ವಾಟ್ಸಪ್ಪಲ್ಲಿ ಫೇಸ್ಬುಕ್ಕಲ್ಲೆಲ್ಲ ಬಂದಿದ್ದನ್ನು ನಾವು ನೋಡಿದ್ದೀವಿ. ಆದರೆ ದುರಂತ ಏನು ಅಂದರೆ, ಇವರು ವೇದಿಕೆ ಮೇಲೆ ಮಾತಾಡೋದೇ ಬೇರೆ, ತಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಿರೋದೇ ಬೇರೆ, ಇಲ್ಲದೇ ಇದ್ದಾಗ ಮಾತಾಡೋದೇ ಬೇರೆ, ಎದುರುಗಡೆ ಬಂದಾಗ ಅವ್ರು ನಡ್ಕೊಳ್ಳೋ ರೀತಿನೇ ಬೇರೆ. ಆ ಕಾರಣಕ್ಕೆ ನೀವೆಲ್ಲರೂ ಕೂಡ ನೋಡಿದಿರಿ, ಬೆಂಗಳೂರಿನಲ್ಲಿ ನಡೆದಂಥ ಸಭೆನಲ್ಲಿ ಸಾಮೂಹಿಕ ನಾಯಕತ್ವ ಅಂತ ಸಭೆ ಕರೆದು ಕಿತ್ತಾಡ್ಕೊಂಡು ಒಳ್ಳೆ ಬೀದಿಲಿ ಆ ಪುಡಿ ರೌಡಿಗಳು ಓಡಾಡ್ತಾರಲ್ಲ ಆ ಥರ ರೌಡಿಗಳ ಥರ ಬಿಹೇವ್ ಮಾಡ್ಕೊಂಡು ಒಬ್ರನ್ನೊಬ್ರು ನಿಂದಿಸ್ಕೊಂಡು ಒಬ್ರನ್ನೊಬ್ರು ಕಾಲು ಎಳ್ಕೊಂಡು ಒಬ್ಬ ಚೇರ್ ಎತ್ಕೊಂಡು ಹೋಗ್ತಾನೆ. ಇವರೆಲ್ಲರೂ ನಿಜವಾಗ್ಲೂ ಅಫಿಷಿಯಲ್ಲ, ನೀವೆಲ್ಲ ಇವರೆಲ್ಲರೂ ನಿಜವಾಗ್ಲೂ ಸಂಘಟನೆಯ ಮುಖಂಡರುಗಳ, ಸಾರಿಗೆ ನೌಕರನ್ನ ಪ್ರತಿಬಿಂಬಿಸ್ತಕ್ಕಂಥ ಪ್ರತಿಬಿಂಬಗಳಿವೆಲ್ಲ ಕೊಳತು ನಾರ್ತಾ ಇರ್ತಕ್ಕಂಥ ಸ್ವಾರ್ಥಿಗಳ ಗುಂಪು ಅದು. ಈ ಗುಂಪುಗಳಿಂದ ಸಾರಿಗೆ ನೌಕರಿಗೆ ನಿಜವಾಗ್ಲೂ ಏನೂ ನಿರೀಕ್ಷೆ ಮಾಡೋಕ್ಕಾಗಲ್ಲ. ಮಾತ್ರ ಅವತ್ತು ಸಾರಿಗೆ ನೌಕರು ಎಷ್ಟು ಶ್ರಮವನ್ನ ಪಡ್ತಾ ಇದ್ದಾರೆ ಅಂತ ಇವ್ರು ಯಾರಿಗೂ ಅರ್ಥ ಆಗ್ತಾ ಇಲ್ಲ. ಇವತ್ತು ರಾಜ್ಯ ಸರ್ಕಾರ ಏಳನೇ ವೇತನವನ್ನ ಸರ್ಕಾರಿ ನೌಕರಿಗೆ ಸರಿ ಸಮಾನ ವೇತನ ಕೊಡ್ತೀನಿ ಅಂತೇಳಿ ಪ್ರಣಾಳಿಕೆಯಲ್ಲಿ ದಾಖಲು ಮಾಡಿದ್ರು ಕೂಡ ಇವರೆಲ್ಲರೂ ಕೂಡ ಖುಷಿ ಪಡ್ಬೇಕು. ಹೌದಪ್ಪ, ಬೇರೆ ನೌಕರ ರೀತಿ ನಾವು ಬದುಕಬೇಕು, ಅವರ ತ ಅವ್ರ ತರ ಸವಲತ್ತುಗಳು ಬರಬೇಕು, ನಮ್ಗೆ ತಗೋಬೇಕು ಅಂತೇಳಿ ಎಲ್ಲರೂ ಕೂಡ ಬೇಸರತ್ತಾಗಿ ರಾಜ್ಯ ಸರ್ಕಾರವನ್ನ ಕೇಳಬೇಕು. ಇವ್ರ್ಯಾರು ಕೂಡ ನನ್ಗೆ ಅದ್ ಕೊಡಿ ಇದ್ ಕೊಡಿ ಅನ್ನೋದು ಬೇಡ, ನೀವೇನ್ ಕೊಡ್ತೀನಿ ಅಂತ ಹೇಳಿದ್ರೋ ಅದನ್ನ ಜಾರಿ ಮಾಡಿ ಅಂತೇಳಿ ಒಮ್ಮತವಾಗಿ ಹೇಳಿದ್ರೆ ಆಗ ಬೇರೆ ಬೇರೆ ಕಾರಣಗಳನ್ನ ಅವ್ರು ಹೇಳಕ್ ಬರೋದಿಲ್ಲ. ಇವರೇ ಹೇಳ್ಕೊಡೋದು ಏನಂತ, ಏ ಸರ್ಕಾರದಲ್ಲಿ ದುಡ್ಡಿಲ್ಲ, ಇಲಾಖೆ ಲಾಸ್ ಅಲ್ಲದೆ. ನಿಮ್ಗೆ ಯಾಕ್ರಿ ಬೇಕು? ಸರ್ಕಾರ ನಡೆಸೋರು ಸರ್ಕಾರ ನಡೆಸ್ತಾರೆ, ನಿಮಗ್ ಬೇಕಾಗಿರೋದೇನು ಅದನ್ನ ಮಾತ್ರ ಕೇಳಿ. ಸಾರಿಗೆ ನೌಕರು ಏನ್ ಕೇಳ್ತಾ ಇದ್ದಾರೆ, ನಿಮ್ಮನ್ ಕೇಳ್ತಾ ಇಲ್ಲ. ಸಾರಿಗೆ ನೌಕರು ಏನ್ ಕೇಳ್ತಾ ಇದ್ದಾರೆ, ಒಂದು ಲಕ್ಷದ ನಾಲ್ಕು ಸಾವಿರ ನೌಕರರು ಏನನ್ನ ಬಯಸ್ತಾ ಇದ್ದಾರೆ ಅದನ್ನ ಕೊಡ್ಸಕ್ಕಂಥದ್ದು ಸಂಘಟನೆ ಮುಖಂಡರ ಜವಾಬ್ದಾರಿ ಆಗುತ್ತೆ. ಆದ್ರೆ ನಿಮ್ಮ ಸಂಘದ ಅಸ್ತಿತ್ವಕ್ಕೋಸ್ಕರ, ನಿಮ್ಮ ಸ್ವಾರ್ಥ ಲಾಭಕ್ಕೋಸ್ಕರ, ನಿಮ್ಮ ವೈಯಕ್ತಿಕ ಪ್ರತಿಷ್ಠೆಗೋಸ್ಕರ ಪ್ರತಿಯೊಬ್ಬ ಸಾರಿಗೆ ನೌಕರರ ಅಭಿಪ್ರಾಯವನ್ನ ಗಾಳಿಗೆ ತೂರಿ ನೀವು ಬರೀ ತಮಗೋಸ್ಕರ ಇವತ್ತು ಸಾರಿಗೆ ನೌಕರನ ಬೀದಿಗಿಳಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಿ. ಬಂಧುಗಳೇ, ದಯಮಾಡಿ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಈ ಎಲ್ಲ ಸಂಘಟನೆ ಮುಖಂಡರುಗಳಿಗೆ ನಿಜವಾಗ್ಲೂ ಸ್ವಲ್ಪನಾದರೂ ಸಾರಿಗೆ ನೌಕರ ಮೇಲೆ ಗೌರವ ಇದ್ದರೆ ಈ ಸಾರಿಗೆ ಇಲಾಖೆಯ ಹಣವನ್ನು, ಅದರ ಒಂದು ಋಣ ಏನಾದರೂ ಇವ್ರ ಮೇಲೆ ಇದ್ದರೆ ನಿಜವಾಗ್ಲೂ ಸಾರಿಗೆ ನೌಕರಿಗೆ ನ್ಯಾಯ ಕೊಡಿಸುವಂಥ ಕೆಲಸ ಮಾಡಬೇಕಾಗತ್ತೆ. ಇವತ್ತೇನು ಐದನೇ ತಾರೀಕು ಸಭೆಯನ್ನು ಕರೆದಿದ್ದಾರೆ. ನಿಮ್ಮ ವಿಚಾರಗಳನ್ನು ಪದೇ ಪದೇ ಚರ್ಚೆ ಮಾಡಿ ಅಗ್ರಿಮೆಂಟು ಸರಿಸಮಾನ, ಅಗ್ರಿಮೆಂಟು ಸರಿಸಮಾನ, ಇದೇ ಗೊಂದಲದಲ್ಲಿ ಹೋಗಿ ಇವತ್ತು ನೀವು ಮಾನ್ಯ ಮುಖ್ಯಮಂತ್ರಿಗಳ ಹತ್ರನೂ ಕೂಡ ಇದನ್ನೇ ಮಂಡಿಸ್ತೀರಿ. ಅನಿವಾರ್ಯ ನೀವಿಬ್ಬರು ಮನ್ಸನ್ನು ನೀವು ಹಿಂಗೆ ಕಿತ್ತಾಡ್ಕೊಂಡಿದ್ರೆ ಇನ್ನೂ ಹತ್ತು ವರ್ಷ ಆದರೂ ಕೂಡ ನಮ್ಮ ಸಮಸ್ಯೆ ಬಗೆಹರಿಯಲ್ಲ. ಆ ಕಾರಣಕ್ಕೆ ನಾನು ರಿಕ್ವೆಸ್ಟ್ ಮಾಡೋದು, ದಯಮಾಡಿ ರಾಜ್ಯ ಸರ್ಕಾರ ಏನು ಇವತ್ತು ಪ್ರಣಾಳಿಕೆಯಲ್ಲಿ ದಾಖಲು ಮಾಡಿದೆ, ನೀವು ಕೊಟ್ಟಿರ್ತಕ್ಕಂಥ ಭರವಸೆಯನ್ನು ಜಾರಿ ಮಾಡಿ. ನಮಗೆ ನೀವು ಅಡಿಸ್ತಲ ಕೊಡಿ ಅಂತ ಕೇಳ್ತಲ್ಲ, ನೀವೇನು ಮಾತು ಕೊಟ್ಟಿದ್ದೀರ ಅದರಂತೆ ನಡ್ಕೊಳ್ಳಿ ಅಂತ ಕೇಳಿದಾಗ ನಮ್ಮ ಹತ್ರ ದುಡ್ಡಿಲ್ಲ, ಮತ್ತೊಂದು ಮಗದೊಂದು ಅಂತೇಳಿ ಅದು ಕೂಡ ಕಾರಣ ಹೇಳಕ್ ಬರೋದಿಲ್ಲ. ಮತ್ತೆ ಇವತ್ತೇನು ಇಲಾಖೆ ಒಳಗಡೆ ನಡೀತಾ ಇದೆ ಅರಾಜಕತೆ, ಅವ್ ನಾನ್ ಮೇಲು ಇವ್ ನಾನ್ ಮೇಲು ಅಂತ ನಡೀತಾ ಇದೆಯಲ್ಲ, ನಿಮ್ಮೆಷ್ಟು ಜನದಲ್ಲಿ ಯಾರಾದರೂ ಯಾರು ಸಾರಿಗೆ ನೌಕರ ಪರವಾಗಿ ಕೆಲಸ ಮಾಡ್ತಾ ಇದ್ರೋ ಅವರೆಲ್ಲರೂ ಕೂಡ ಎಲೆಕ್ಟ್ ಆಗಿ ಬರ್ತೀರಿ. ನಿಮಗೆ ನಿಜವಾಗ್ಲೂ ಕಾನ್ಫಿಡೆಂಟ್ ಇದ್ರೆ, ನೀವು ಮಾಡ್ತಾ ಇರ್ತಕ್ಕಂಥ ಕೆಲಸ ನಿಮಗೆ ಮನಸ್ಸು ತೃಪ್ತಿ ತಂದೆ, ನಿಮ್ಮ ಆತ್ಮತೃಪ್ತಿ ಇದ್ರೆ ನಿಜವಾಗ್ಲೂ ನಡೀತಕ್ಕಂಥ ಎಲೆಕ್ಷನಲ್ಲಿ ನೀವು ಗೆದ್ದು ಬರ್ತೀರಾ. ಯಾಕೆ ನಿಮಗೆ ಭಯ? ಚುನಾವಣೆಯನ್ನು ಮಾಡಲಿಕ್ಕೆ ದಯಮಾಡಿ ಒತ್ತಾಯ ಮಾಡಿ. ನಮ್ಮ ಮುಂದೆ ಇರ್ತಕ್ಕಂಥದ್ದು ಎರಡೇ, ಒಂದು ಸರ್ಕಾರ ಕೊಟ್ಟಿರ್ತಕ್ಕಂಥ ಪ್ರಣಾಳಿಕೆ ಯಥಾವತ್ತು ಜಾರಿ ಆಗಬೇಕು, ಮತ್ತೆ ಇಲಾಖೆ ಒಳಗಡೆ ಇರ್ತಕ್ಕಂಥ ಅರಾಜಕತೆ ಹೋಗ್ಬೇಕು. ನಾನು ನೌಕರರ ಪ್ರತಿನಿಧಿ, ನಾನು ನೌಕರರ ಪ್ರತಿನಿಧಿ ಅಂತ ಯಾರು ಮೀಸೆ ತಿರ್ಗ್ತಾ ಇದ್ರೋ ನೀವು ಅಧಿಕೃತವಾಗಿ ಎಲೆಕ್ಟ್ ಆಗಿ ಬರಬೇಕು ಅಂತ ಅವಕಾಶ ಬರಬೇಕು ಅಂತಂದ್ರೆ ಇವತ್ತು ನೀವು ಐದನೇ ತಾರೀಕು ನಡೆಯುವಂಥ ಸಭೆಯಲ್ಲಿ ಚುನಾವಣೆಗೆ ಹೆಚ್ಚು ಒತ್ತನ್ನು ಕೊಡಬೇಕು, ಮತ್ತೆ ಸರಿಸಮಾನ ವೇತನ ಜಾರಿ ಆಗಲೇಬೇಕು. ಈ ಎರಡು ವಿಚಾರಗಳನ್ನ ಇಟ್ಕೊಂಡು ನೀವೇನಾದರೂ ಐದನೇ ತಾರೀಕು ಪ್ರಸ್ತಾಪನ ಪಡಿಸೋದಾದ್ರೆ ನಿಜವಾಗ್ಲೂ ನೀವು ಇವತ್ತು ಸಾರಿಗೆ ನೌಕರಿಗೆ ಏನಾದರೂ ಒಂದು ಒಳ್ಳೇದು ಮಾಡ್ದಂಗೆ ಆಗುತ್ತೆ. ಅದನ್ನ ಬಿಟ್ಟು ಮತ್ತೆ ನೀವೇನಾದರೂ ನಿಮ್ಮ ಸ್ವಯಂ ಪ್ರತಿಷ್ಠೆಗೋಸ್ಕರ ಏನಾದರೂ ಮತ್ತೆ ಮತ್ತೆ ಮಗ್ದೊಂದು ಆಗ್ತಾನೆ ಇದ್ರೆ ಯಾವುದೇ ಸಂಘಗಳು ಇಲಾಖೆ ಒಳಗಡೆ ಇರದಿರೋ ನಿಟ್ಟಿನಲ್ಲಿ ಪ್ರತಿಯೊಬ್ಬ ಸಾರಿಗೆ ನೌಕರು ಕೂಡ ಎದ್ದು ನಿಲ್ಬೇಕಾಗತ್ತೆ. ಅಂತ ಸಂದರ್ಭ ಬರಬಾರ್ದು ಅಂತಂದ್ರೆ ನಿಜವಾಗ್ಲೂ ನಿಮ್ಮ ಆತ್ಮಸಾಕ್ಷಿ ಪೂರ್ವಕ ನಡ್ಕೊಳ್ಳಿ ಅಂತ ಹೇಳ್ತಾ, ಈ ಒಂದು ಹಬ್ಬದ ದಿನದಂದು ವೇತನ ಹೆಚ್ಚಳ ಆಗತ್ತೆ, ಇವತ್ತಾಗತ್ತೆ, ನಾಳೆ ಆಗುತ್ತೆ ಅಂತೇಳಿ ಕಾಯ್ತಾ ಇರ್ತಕ್ಕಂಥ ಎಲ್ಲ ನನ್ನ ಸಾರಿಗೆ ನೌಕರರೇ, ನಮ್ಮ ಇಲಾಖೆ ಒಳಗಡೆ ಇರ್ತಕ್ಕಂಥ ಈ ಅರಾಜಕತೆನೇ ನಮ್ಮೆಲ್ಲರ ಈ ಸ್ಥಿತಿಗೆ ಕಾರಣ ಆಗಿದೆ. ದಯಮಾಡಿ ನಿಮ್ಮ ಹತ್ತಿರದಲ್ಲಿರ್ತಕ್ಕಂಥ ಯಾರ್ಯಾರು ಸಂಘಟನೆ ಮುಖಂಡರಿದ್ದಾರೋ ಪ್ರತಿಯೊಬ್ಬರಿಗೂ ಕೂಡ ಮಂದಟ್ಟು ಮಾಡಿಕೊಡಿ, ಸಾಕು. ಇಡೀ ಇಲಾಖೆನ ಇಲ್ಲದಿರೋ ರೀತಿಯಲ್ಲಿ ಕಣ್ಮರೆ ಆಗುವ ಸಂದರ್ಭ ಇದೆ. ಹಾಗಾಗಿ ಇವತ್ತು ಎಂದಿಲ್ಲದಂಥ ಅತಿ ಹೆಚ್ಚು ಅನುದಾನವನ್ನ ಇವತ್ತು ಇಲಾಖೆಗೆ ಏನೋ ಒದಗಿಸಲಾಗಿದೆ.
ಆ, ಈ ಸಿದ್ದರಾಮಯ್ಯವರ ಸರ್ಕಾರ ಬಂದ ಮೇಲೆ ಯಾವ್ಯಾವ ಮೂಲದಿಂದ ದುಡ್ಡು ಕೊಟ್ಟವ್ರೆ ಅನ್ನೋದು ನಮಗೆ ಬೇಕಿಲ್ಲ. ಆದರೆ ಅತಿ ಹೆಚ್ಚು ಹಣವನ್ನ ನಮ್ಮ ಇಲಾಖೆ ಕೊಟ್ಟಿದ್ದಾರೆ. ಆ ಇಲಾಖೆ ಹಣವನ್ನ ನಿಜವಾಗ್ಲೂ ಈ ಒಂದು ಇಲಾಖೆಯಲ್ಲಿ ಯಾವ ಕಾರಣಕ್ಕೆ ದುಡ್ಡನ್ನ ಕೊಟ್ಟಿದ್ದಾರೋ ಆ ಯೋಜನೆಯನ್ನ ಸಂಪೂರ್ಣವಾಗಿ ಯಶಸ್ವಿ ಮಾಡ್ತಾ ಇರ್ತಕ್ಕಂಥವ್ರು ಯಾರು, ಅವ್ರಿಗೆ ತಲುಪಿಸುವಂತ ಕೆಲಸವನ್ನ ಅದರ ಶ್ರಮಜೀವಿಗಳು ಯಾರಿದ್ದಾರೆ, ಚಾಲನಾ ಸಿಬ್ಬಂದಿಗಳು, ನೌಕರರು, ಪ್ರತಿಯೊಬ್ಬ ನೌಕರಿಗೂ ಕೂಡ ಅದರ ಪಾಲು ಹೋಗ್ಬೇಕಾಗತ್ತೆ. ಹಾಗಾಗಿ ಈ ಬಾರಿ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಏನು ಐದನೇ ತಾರೀಕು ನೀವು ಸಭೆಯನ್ನ ಕರೆದಿದ್ದಾರೆ, ಆ ಸಭೆಗೆ ಹೋಗ್ತಾ ಇದ್ದೀರಾ. ಆ ಸಭೆನಲ್ಲಿ ದಯಮಾಡಿ ಪ್ರತಿಯೊಬ್ಬರು ಕೂಡ ತಮ್ಮ ಸ್ವಾರ್ಥವನ್ನ ಬಿಟ್ಟು ಒಂದು ಬಾರಿ ಈ ಒಂದು ಸಾರಿಗೆ ನೌಕರರ ಭವಿಷ್ಯವನ್ನ ಬದಲಾವಣೆ ಮಾಡೋ ನಿಟ್ಟಿನಲ್ಲಿ ಸರಿಸಮಾನ ವೇತನ ಮತ್ತು ಚುನಾವಣೆಯನ್ನ ಕಡ್ಡಾಯವಾಗಿ ಮಾಡಿಸ್ಲೇಬೇಕು. ಅಕಸ್ಮಾತ್ ನೀವೇನಾದ್ರೂ ಮಾಡಿಸ್ಲಿಲ್ಲ ಅಂದ್ರೆ ನೀವೆಲ್ಲರೂ ಕೂಡ ಸಾರಿಗೆ ನೌಕರರ ದ್ರೋಹಿಗಳು ಅಂತಕ್ಕಂಥದ್ದನ್ನ ನೀವೆಲ್ಲರೂ ಕೂಡ ಮರೆಯಂಗಿಲ್ಲ. ಹಾಗಾಗಿ.